ಹಾಯ್, ನಾನು ನಿಮ್ಮ ಮನೆ ಮಗಳು ಕವಿತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತಂದು ಕಮೆಂಟ್ ಮಾಡಿ. ಭುವನ್, ಹಾಯ್ ಮಾಡು. ಗುಡ್ ಮಾರ್ನಿಂಗ್ ಹೇಳು ಎಲ್ಲರಿಗೂ.
ನಮಸ್ತೆ, ಗುಡ್ ಮಾರ್ನಿಂಗ್.
ಇವತ್ತು ನನ್ನ ಮಗ ತಿಂಡಿಗೆ ಚಪಾತಿ ಮಾಡ್ಕೊಡಮ್ಮ ಅಂದ, ಅದಕ್ಕೆ ಚಪಾತಿ ಮಾಡಿದ್ದೀನಿ. ಚಪಾತಿ ಪಲ್ಯ ಅಲ್ಲೇ ರೆಡಿಯಾಗಿದೆ. ಇನ್ನೇನು ಅವನ್ನ ಸ್ನಾನಕ್ಕೆ ಕರ್ಕೊಂಡು ಹೋಗ್ಬೇಕು, ಸ್ಕೂಲಿಗೆ ರೆಡಿ ಮಾಡಬೇಕು. ಅವನು ಸ್ನಾನ ಮಾಡಿಸಿ ಕರ್ಕೊಂಬಂದೆ. ಅವ್ನ ಸ್ಕೂಲ್ ಯೂನಿಫಾರ್ಮ್ ಐರನ್ ಮಾಡೋಕ್ಕಾಯ್ತು, ಐರನ್ ಮಾಡ್ತಾಯಿದ್ದೀನಿ. ಅವನು ಇನ್ನೇನು ಅವನು ಲಂಚ್ ಬ್ಯಾಗ್ ಕಟ್ಟಬೇಕು. ಹಾಗಾಗಿ ಅವ್ನ ಈಗ ರೆಡಿ ಮಾಡಿಬಿಟ್ಟು ನಾನು ಹೋಗಿ ಲಂಚ್ ಬ್ಯಾಗ್ ಕಟ್ಟಬೇಕು. ತಲೆ ಒರೆಸ್ಕೊಳಪ್ಪ ಅಂತ ಹೇಳಿದ್ದೀನಿ ನೀಟಾಗಿ. ಅವ್ನು ತಲೆ ಒರೆಸ್ಕೊಂಡಿಲ್ಲ, ನೀರು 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 ಹಂಗೆ ಬಿಟ್ಕೊಂಡಿದ್ದಾನೆ. ಈ ಮಳೆ ಗಾಳಿಯಲ್ಲಿ ಇನ್ನೊಂದಿಷ್ಟು ತೋರ್ಕೊಂಡ್ರೆ ಇನ್ನೊಂದು ಜ್ವರ ಬರ್ತಾವ ಅನ್ನೋದೇ ಗೊತ್ತಿಲ್ಲ ನಮ್ಮ ಭುವನಿಗೆ. ನೀಟಾಗಿ ತಲೆ ಉಜ್ಕೋಬೇಕು ಅನ್ನೋದು.
ಕೂದಲು.
ಟೈಮ್ ಆಗೈತಿ, ಅರ್ಜೆಂಟ್ ಐತೆ. ಅವನಿಗೆ ತಿನ್ನಕ್ಕೆ ಬಿಟ್ಟರೆ ಬೇಗ ಬೇಗ ತಿನ್ನೋದೇ ಇಲ್ಲ ಅವನು. ಹಾಗಾಗಿ ನಾನೇ ತಿನ್ನಿಸ್ತಾ ಇದ್ದೀನಿ. ಸಾಯಂಕಾಲಕ್ಕೆ ಬರೋದು ಲೇಟ್ ಆಕತಿ ಅಂತಂದು ಸೊಪ್ಪಿನ ಸಾರು ಮಾಡಿಟ್ಟು ಹೋಗೋಣ ಅಂತಂದು ಸೊಪ್ಪಿನ ಸಾರು ಮಾಡೋಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ. ಬೇಳೆ ಒಲೆ ಮೇಲೆ ಹಾಕಿದ್ದೀನಿ, ಸೊಪ್ಪನ್ನ ನೆನೆಯಕ್ಕೆ ಹಾಕಿದ್ದೀನಿ. ನಾನಿನ್ನು ಡ್ಯೂಟಿಗೆ ಹೊರಡಬೇಕು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೆಲಸ ಎಲ್ಲ ಮುಗಿಸ್ಬಿಟ್ಟು ಪೂಜೆ ಮಾಡಿ ಊಟ ಮಾಡಿ ಅಂಗಡಿಗೆ ಹೊರಟಿದ್ದೀನಿ. ಅಂಗಡಿಗೆ ಬಂದೆ. ಇನ್ನೇನು ಅಂಗಡಿ ಕಸ ಗುಡಿಸಿ ನೆಲ ಒರೆಸಿ ದೇವ್ರ ಪೂಜೆ ಮಾಡಬೇಕು. ಗೊತ್ತಾ ಫ್ರೆಂಡ್ಸ್, ಇವತ್ತು ನಮ್ಮ ಅಂಗಡಿಗೆ ಒಂದು ಕ್ಲೈಂಟ್ ಬಂದಿದ್ದರು. ತುಂಬಾ ಅಳ್ತಾಯಿದ್ರು. ಯಾಕಪ್ಪ ಅಳ್ತೀಯ ಅಂತ ಕೇಳಿದೆ. ಅಕ್ಕ, ಹಿಂಗೆ ನಮ್ಮ ಮನೆಗೆ ನಾನು ನಮ್ಮ ಯಜಮಾನ್ರು ಜಗಳ ಆಡಿದ್ವಿ ಅಕ್ಕ ಅಂದು. ಯಾಕಪ್ಪ ಯಾಕೆ ಜಗಳ ಆಡಿದೆ ಅಂತ ಕೇಳಿದೆ. ಹಿಂಗೆ ಯಾರೋ ಗೊತ್ತಿರೋರಿಗೆ ಅಮೌಂಟ್ ಏನೋ ಕೊಡಿಸಿದ್ರಂತೆ ಇಬ್ಬರು ಗಂಡ ಹೆಂಡ್ತಿ ಸೇರ್ಕೊಂಡು. ಕೊಡಿಸಿ ಆದಮೇಲೆ ಇವಾಗ ಕೇಳಿದರೆ, ಏ ನಾವೇನು ನಿಂಗೆ ಗಂಟು ತಿಂತೀವ, ನಾವೇನು ಓಡೋಗ್ತೀವ, ನಾವೇನು ಇದು ಮಾಡ್ತೀವ ಅಂತಂದು ಜಗಳ ಅವ್ರಿಗೆ ಹೇಳ್ತಿದಾರಂತೆ. ಇವಾಗ ಇತ್ತೀಚೆಗೆ ಇತ್ತೀಚೆಗೆ ಫೋನ್ ಮಾಡಿದರೆ ಫೋನ್ ಎತ್ತುತ್ತಾ ಇಲ್ಲಂತೆ, ಮೆಸೇಜ್ ಮಾಡಿದರೆ ಮೆಸೇಜ್ ರಿಪ್ಲೈ ಮಾಡ್ತಾ ಇಲ್ಲಂತೆ. ಆ ಹುಡ್ಗಿ ತುಂಬಾ ಅತ್ಲು, ನನ್ನ ಸಂಕಟ ನನ್ನ ಗೋಳು ಅವ್ರಿಗೆ ಅವ್ರ ಮಕ್ಳಿಗೆ ತಪ್ಪು ತಟ್ಲಪ್ಪ ಅಂತಂದಂದ್ಲು. ಅದಕ್ಕೆ ನಾನು ಅಂದೆಲ್ಲ, ಅವ್ರು ಮಾಡಿದ ತಪ್ಪಿಗೆ ಮಕ್ಕಳಿಗೆ ಯಾಕೆ ಶಾಪ ಹಾಕ್ತೀಯ, ಹಂಗೆಲ್ಲ ಮಾಡಬೇಡ, ದೇವ್ರೊಬ್ಬನಿದ್ದಾನೆ ಬಿಡು ಅಂತಂದು. ನಾನು ಹೇಳೋದು ಇಷ್ಟೇ ಫ್ರೆಂಡ್ಸ್, ಯಾರ ಹತ್ರನಾದರೂ ದುಡ್ಡು ಇಸ್ಕೊಂಡ್ರೆ ದಯವಿಟ್ಟು ವಾಪಸ್ ಕೊಡಿ. ನೀವು ಮಾಡಿದ ತಪ್ಪಿಗೆ ನಿಮ್ಮ ಮಕ್ಕಳು ಅನುಭವ್ಸೋದು ಬೇಡ ಅಲ್ವಾ? ಟೈಮಲ್ಲೇ 8:30 ಆಗೋಯ್ತು. ಇನ್ನೇನು ಮನೆಗೆ ಹೋಗೋ ಟೈಮು. ಮನೆಗೆ ಸಿಗ್ತೀನಿ ಫ್ರೆಂಡ್, ಬಾಯ್. ಡ್ಯೂಟಿಯಿಂದ ಬಂದೆ. ನನ್ನ ಮಗಳು ಮುದ್ದೆ ಮತ್ತು ಅನ್ನನೂ ಮಾಡಿಟ್ಟಿದ್ಲು. ಬೆಳಗ್ಗೆ ಸಾರು ಮಾಡಿಟ್ಟೋಗಿದ್ದೆ. ಈಗ ಅಕ್ಕಿನ ಬೆಳಗ್ಗೆ ನೆನೆಯಕ್ಕೆ ಹೋಗಿದ್ದೆ. ಈಗ ಅಕ್ಕಿನ ರುಬ್ತಾ ಇದ್ದೀನಿ ಬೆಳಗ್ಗೆ ದೋಸೆಗೆ. ಒಂದೆಲ್ಲ ಐಟಮ್ಗಳೆಲ್ಲ ಹಾಕಿ. ನಮ್ಮದೆಲ್ಲ ಊಟ ಆಯಿತು, ನಿಮ್ದಾಯಿತು ಅಂತ ನಾನು ತಿಳ್ಕೊಂಡಿರ್ತೀನಿ. ಇಷ್ಟು ನನ್ನ ಇವತ್ತಿನ ದಿನಚರಿ.